ಡಾಕ್ಟ್ರೇ, ಈಗಲೂ ನೀವು ಎಫ್ ಯು ಟಿ ಮಾಡ್ತೀರಾ? ಎಫ್ ಯು ಟಿ ಈಗಲೂ ಪ್ರಯೋಜನ ಇದೆಯಾ? ಯಾಕೆ ಯಾರೂ ಅದನ್ನು ಜಾಸ್ತಿ ಮಾಡ್ತಾ ಇಲ್ಲ? ಈ ಥರ ಪ್ರಶ್ನೆಗಳು ಈಚೆಗೆ ಕೇಳಿ ಬರ್ತಾ ಇದೆ. ಆ ಪ್ರಶ್ನೆಗಳ ಉತ್ತರ ಕೊಡೋಕ್ಕೆ ನಾನು ಡಾಕ್ಟರ್ ವೆಂಕಟರಾಮ್ ಮೈಸೂರು, ಚರ್ಮ ಹಾಗೂ ಕೂದಲು ತಜ್ಞ, Venkat Center for Aesthetic Health, Banashankari, Vijayanagar, Cunningham Road, Bangalore. F U T ಅಂತಂದರೆ ನೀವು ಇಲ್ಲಿ ಈ ಫೋಟೋದಲ್ಲಿ ನೋಡ್ಬೋದು, ಹಿಂದಿನ ಭಾಗದ ತಲೆಯ ಆಕ್ಸಿಪಿಟಲ್ ಏರಿಯಾದ ಮಧ್ಯಭಾಗದಲ್ಲಿ ಇದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ಎಫ್ ಯು ಟಿ ಮೆಥಡ್. ಸುಮಾರು ಎರಡು ಸಾವಿರದ ಎಂಟು ಒಂಬತ್ತರ ತನಕ ಇದೇ ಮೆಥಡ್ಡು ಪ್ರಪಂಚದಲ್ಲೆಲ್ಲ ಇದ್ದಿದ್ದು. ಎಫ್ ಯು ಇ ಇಂಟ್ರೊಡ್ಯೂಸ್ ಆದ ನಂತರ ಕ್ರಮೇಣವಾಗಿ ಸ್ವಲ್ಪ ಸ್ವಲ್ಪವಾಗಿ ಎಫ್ ಯು ಟಿ ಕಡಿಮೆ ಆಗ್ತಾ ಬಂದು ಈಗ ಒಂದು ನಾಲ್ಕೈದು ವರ್ಷದಿಂದ ಪ್ರಪಂಚದಲ್ಲಿ ಆಗ್ತಿರೋ ಹೇರ್ ಟ್ರಾನ್ಸ್ಪ್ಲಾಂಟೇಷನ್ಗಳಲ್ಲಿ ಸುಮಾರು ತೊಂಬತ್ತು ಪರ್ಸೆಂಟ್ ಎಫ್ ಯು ಟಿನೇ ಆಗ್ಬಿಟ್ಟಿದೆ, ಎಫ್ ಯು ಇನೇ ಆಗ್ಬಿಟ್ಟಿದೆ. ಹತ್ತು ಪರ್ಸೆಂಟ್ ಎಫ್ ಯು ಟಿ ಇರ್ಬೋದು. ಇದು ಯಾಕೆ ಹೀಗಾಯಿತು ಅಂತಂತಂದರೆ, ಎಫ್ ಯು ಟಿ ಅಂತಂದರೆ ಜನಕ್ಕೆ ಸ್ವಲ್ಪ ಭಯ ಬಂತು. ಪೇಯ್ನ್ ಇರುತ್ತೆ, ಸ್ಟಿಚ್ ಬರುತ್ತೆ, ಅದು ವಾಸಿ ಆಗೋಕ್ಕೆ ಮೂರು ವಾರ ಬೇಕು, ಹೀಲ್ ಆದಮೇಲೆ ಅದು ಒಂದು ಲೈನ್ ಬರುತ್ತೆ, ಸ್ಕಾರ್ ಬರುತ್ತೆ. ಈ ಕಾರಣಗಳಿಗೆ ಜನ ಹೆದರ್ಕೊಳ್ಳೋಕೆ ಶುರು ಮಾಡೋದು. ಇದರ ಸತ್ಯ ಎಷ್ಟು, ಮಿಥ್ಯ ಎಷ್ಟು ನೋಡೋಣ. ಎಫ್ ಯು ಟಿನಲ್ಲಿ ಎಫ್ ಯು ಇಗಿಂತ ಸ್ವಲ್ಪ ನೋವು ಜಾಸ್ತಿ, ಅದನ್ನು ಒಪ್ಕೊಳ್ಬೇಕಾದ್ದೆ. ಅದಕ್ಕೆ ಮಾತ್ರೆಗಳನ್ನು ತೊಗೊಳ್ಬೇಕು. ಎಫ್ ಯು ಇ ಒಂದು ದಿವಸದಲ್ಲಿ ಹೀಲ್ ಆಗಿಬಿಡುತ್ತೆ, ಡ್ರೈ ಆಗಿಬಿಡುತ್ತೆ, ಸ್ಟಿಚ್ ಹೋಗೋಕ್ಕೆ ಎರಡು ವಾರ ಬೇಕು, ಇದು ಒಪ್ಕೊಳ್ಬೇಕಾದ್ದೆ. ಆದರೆ ಸ್ಕಾರ್ ಬರೋದು ಸ್ಕಿಲ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀವು ಇಲ್ಲಿ ಈ ಫೋಟೋ ನೋಡಿ, ಈ ಫೋಟೋ ನೋಡಿ ಸ್ಕಾರ್ ಎಷ್ಟು ಅಗಲವಾಗಿದೆ. ಈ ಥರದ್ದು ನೋಡಿದ್ರೆ ಯಾರಿಗೂ ಆದರೂ ಹೆದರಿಕೆ ಆಗುತ್ತೆ. ಇದೊಂದು ಸಣ್ಣ ವಿಡಿಯೋ ಹಾಕ್ತೀವಿ ಈಗ, ಇದರಲ್ಲಿ ನೀವು ಹುಡುಕಿದ್ರೂ ಸ್ಕಾರ್ ಕಾಣಿಸಲ್ಲ. ಸೊ ಎಫ್ ಯು ಟಿನಲ್ಲಿ ಸ್ಕಾರ್ ಬರುತ್ತೆ ಅನ್ನೋದು ಅಷ್ಟು ಮುಖ್ಯ ಅಲ್ಲ, ಬಟ್ ಜನಗಳಿಗೆ ಒಂದು ಮನಸ್ಸಿನಲ್ಲಿ ಹೆದರಿಕೆ ಬಂದ್ಬಿಟ್ಟಿದೆ. ಇದ್ರ ಜೊತೆಗೆ ಎಫ್ ಯು ಟಿ ಕಲಿಯೋದು ಕಷ್ಟ. ಆ ಮೈಕ್ರೋಸ್ಕೋಪಿಕ್ ಡಿಸೆಕ್ಷನ್ ನಾ ಹೇಳಿದ್ನಲ್ಲ, ಅದನ್ನು ಕಲ್ತ್ಕೊಳ್ಳೋಕ್ಕೆ ಒಂದು ವರ್ಷ ಒಂದೂವರೆ ವರ್ಷ ಬೇಕು. ಆ ಸ್ಟೇಜ್ನಲ್ಲಿ ಈಗ ಯಾರೂ ಅಷ್ಟು ಕಲಿತಾ ಇಲ್ಲ. ಜೊತೆಗೆ ಎಫ್ ಯು ಟಿಗೆ ದೊಡ್ಡ ಟೀಮ್ ಬೇಕು, ಎಂಟೊಂಬತ್ತು ಜನ ಬೇಕು, ಅದು ಕಷ್ಟ. ಹಾಗಾಗಿ ಈ ಮೆಥಡಲ್ಲಿ ಜಾಸ್ತಿ ಜನ ಡಾಕ್ಟ್ರುಗಳು ಮಾಡ್ತಾ ಇಲ್ಲ, ಪೇಷಂಟ್ಗಳನ್ನು ಕೇಳ್ತಾ ಇಲ್ಲ. ಇನ್ನು ತೊಂಬತ್ತು ಪರ್ಸೆಂಟ್ ಎಫ್ ಯು ಇ ಅಂತಂದರೆ ಎಫ್ ಯು ಟಿ ಈಗಲೂ ಬೇಕಾ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಉದ್ಭವಿಸುತ್ತೆ.
ಹೌದು, ಕೆಲವು ಸಂದರ್ಭಗಳಲ್ಲಿ ಅದು ಬೇಕೇ ಬೇಕು. ಯಾವ ಸಂದರ್ಭಗಳಲ್ಲಿ? ಒಂದು, ಕಾಂಬಿನೇಷನ್ ಹೆಚ್ hair transplantation ಮಾಡಬೇಕಾದ್ರೆ ತುಂಬ ದೊಡ್ಡ ಜಾಗ ಇದ್ದಾಗ ಜಾಸ್ತಿ ಕೂದಲು ಹಾಕಬೇಕು, ಐದು ಸಾವಿರ ಗ್ರಾಫ್ಟ್ ಹಾಕಬೇಕು ಅಂತಂದರೆ ಆವಾಗ F U T F U E ಎರಡೂ ಮಾಡ್ಬೋದು. ಫೋಟೋ ನೋಡಿ, ಮಧ್ಯದಲ್ಲಿ ಸ್ಟಿಚ್ ಇದೆ, ಮೇಲ್ಗಡೆ ಕೆಳಗಡೆ ನಾವು ಎಫ್ ಯು ಇ ಮಾಡಿದ್ದೀವಿ. ಅದಕ್ಕೆ ನಾವು F U T F U E combination ಮಾಡಬೇಕಾಗ್ತದೆ. ಒಂದು ದಿವಸ ಎಫ್ ಯು ಇ, ಒಂದು ದಿವಸ ಎಫ್ ಯು ಟಿ. ಇದು ಒಂದು ಸಿಚುಯೇಷನ್. ಇನ್ನು ಕೆಲವರಿಗೆ ಬಿಯರ್ಡ್ ಹೇರ್, ಚೆಸ್ಟ್ ಹೇರ್ ಚೆನ್ನಾಗಿರೋಲ್ಲ. ಬಿಯರ್ಡ್ ಹೇರ್ ಇದ್ದರೂ ನಾವು ಬಿಯರ್ಡ್ ಹೇರ್ ತೆಗೆಸ್ಕೊಳ್ಳೋಕೆ ಇಷ್ಟವಿಲ್ಲ ಅಂತಾರೆ. ಅಂಥವ್ರಿಗೆ ಎಫ್ ಯು ಟಿ ಮುಖ್ಯವಾಗುತ್ತೆ. ಇಲ್ಲದೇ ಇದ್ದರೆ ಬರೀ ಎಫ್ ಯು ಇನಲ್ಲಿ ಡೋನರ್ ಏರಿಯಾ ಎಲ್ಲ ಕಡೆಯಿಂದಲೂ ತೆಗೆಯೋದ್ರಿಂದ ಅಷ್ಟು ಕೂದಲು ಸಿಕ್ಕಲ್ಲ. ಎಫ್ ಯು ಟಿದ ಅಡ್ವಾಂಟೇಜ್ ಏನು? ಒಂದು ಜಾಗದಲ್ಲಿರೋ ಎಲ್ಲ ಕೂದಲುಗಳನ್ನು ತೆಗೆದುಕೊಳ್ಳೋದು. ಎಫ್ ಯು ಇನಲ್ಲಿ ಎಲ್ಲ ಕಡೆಯಿಂದಲೂ ಸ್ವಲ್ಪ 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 ತೆಗಿತೀವಿ. ಹಾಗಾಗಿ ಎಫ್ ಯು ಟಿನಲ್ಲಿ ಒಂದೇ ಒಂದು ಸ್ಟ್ರಿಪ್ನಲ್ಲಿ ತುಂಬ ಸಿಕ್ಕತ್ತೆ, ಆದರೆ ಮೇಲ್ಗಡೆ ಎಫ್ ಯು ಇ ಕೆಳಗಡೆ ಎಫ್ ಯು ಇ ಮಾಡಿದ್ರೆ ಜಾಸ್ತಿ ಕೂದಲು ಸಿಕ್ಕತ್ತೆ. ಸೊ ಇನ್ನೊಂದು ಸಿಚುಯೇಷನ್ನು, ಬಿಯರ್ಡಲ್ಲಿ ಮಾಡಿಸ್ಕೊಳ್ಳೋಕೆ ಇಷ್ಟವಿಲ್ಲದೆ ಇದ್ದರೆ, ಚೆಸ್ಟ್ ಕೂದಲು ಇಲ್ಲದೇ ಇದ್ದರೆ, ಬರೀ ಡೋನರ್ ಆಕ್ಸಿಪಿಟಲ್ ಹೇರ್ ಹಿಂದ್ಗಡೆ ಇದ್ದಾಗ ಅವ್ರಿಗೆ ಎಫ್ ಯು ಟಿ ಮಾಡೋದು ಒಳ್ಳೆಯದಾಗುತ್ತೆ. ಇನ್ನೊಂದು ಸಿಚುಯೇಷನ್, ಈ ಫೋಟೋ ನೋಡಿ, ರಿವರ್ಸ್ ಪ್ಯಾಟರ್ನ್ ಅಲೋಪೇಶಿಯಾ ಅಂತ. ಈ ಫೋಟೋನಲ್ಲಿ ಕೆಳಗಡೆಯಿಂದಲೂ ಬಾಲ್ಡ್ನೆಸ್ ಬರ್ತಾ ಇದೆ. ಇವ್ರಿಗೆ ಜಾಸ್ತಿ ಜಾಗನೇ ಇಲ್ಲ, ಇವ್ರಿಗೆ ಎಫ್ ಯು ಇ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಸೊ ಅಂಥವ್ರಿಗೆ ಎಫ್ ಯು ಟಿ is ಸ್ವಲ್ಪ ಬೆಟರ್. ಆ್ಯಂಡ್ ಕಡೆಯದಾಗಿ ತುಂಬ ಯಂಗ್ ಪೇಷಂಟ್ ಬಂದರೆ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಪೇಷಂಟ್ ಬಂದರೆ ಅವ್ರಿಗೆ ಮುಂದಕ್ಕೆ ನಾವು ಎಷ್ಟು ಬಾಲ್ಡ್ನೆಸ್ ಆಗುತ್ತೆ, ಎಷ್ಟು ಸೆಷನ್ ಮಾಡಬೇಕಾಗತ್ತೆ ಅಂತ ಪ್ರಶ್ನೆಗಳಿರುತ್ತವೆ. ಅವ್ರಿಗೆ ಮೂರು ಸೆಷನ್ ನಾಲ್ಕು ಸೆಷನ್ ಬೇಕಾಗ್ಬೋದು. ಅಂಥವ್ರಿಗೆ ನಾವು ಮೊದಲನೇ ಸೆಷನ್ ಎಫ್ ಯು ಟಿ ಮಾಡಿದ್ರೆ ಡೋನರ್ನ ಚೆನ್ನಾಗಿ ಪ್ರಿಸರ್ವ್ ಮಾಡ್ಬೋದು. ಚೆನ್ನಾಗಿ ಪ್ರಿಸರ್ವ್ ಮಾಡಿದಾಗ ಮುಂದಕ್ಕೆ ಒಂದಲ್ಲ ಎರಡಲ್ಲ ಮೂರು ಎಫ್ ಯು ಇ ಮಾಡಿ ಅವ್ರಿಗೆ ಜಾಸ್ತಿ ಕೂದಲುಗಳನ್ನು ಹಾಕ್ಬೋದು. ಸೊ ಈ ನಾಲ್ಕು ಸಿಚುಯೇಷನ್ಗಳಲ್ಲಿ ನಾನು ಹೇಳಿದ ಹಾಗೆ ಎಫ್ ಯು ಟಿ ಮಾಡಿದ್ರೆ ಉತ್ತಮವಾಗತ್ತೆ. ಅಂದರೆ ಎಫ್ ಯು ಟಿ ಇನ್ನೂ ಕೆಲವು ಸನ್ನಿವೇಶಗಳಲ್ಲಿ ಅದು ತುಂಬ ಉಪಯೋಗಕಾರಿಯಾಗೋ ಸನ್ನಿವೇಶಗಳು ಇನ್ನೂ ಇದೆ. ಇದು ತಿಳ್ಕೊಳ್ಬೇಕಾದ್ದು. ಇದರ ಅರ್ಥ ಏನು ಅಂತಂತಂದರೆ, ಯಾವುದೇ ಸೆಂಟರ್ನಲ್ಲಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡಬೇಕಾದ್ರೆ ಅವ್ರಿಗೆ ಎಲ್ಲ ಟೆಕ್ನಿಕ್ಗಳು ಗೊತ್ತಿರಬೇಕು. ಟ್ರಾನ್ಸ್ಪ್ಲಾಂಟೇಷನ್ ಒಂದು ಬಹಳ ಸಣ್ಣ ಸರ್ಜರಿ, ತುಂಬ ಕಾರ್ಡಿಯಾಕ್ ಸರ್ಜರಿ ಥರ ಹತ್ತರ ಆಪರೇಷನ್ ಇಲ್ಲ ಅದರಲ್ಲಿ ಇರೋದೇ ಎರಡು ಮೂರು ಥರ. ಸೊ ಡಾಕ್ಟ್ರುಗಳಿಗೆ ಎರಡೂ ಬಂದಿರಬೇಕು, ಅದರಲ್ಲಿ ಒಂದನ್ನು ನಂಗೆ ಬರಲ್ಲ ಅಂತ ಅನ್ನೋ ಪರಿಸ್ಥಿತಿ ಇರ್ಕೂಡ್ದು. ಸೊ ಆದ್ದರಿಂದ ನೀವು ಸೆಂಟ್ರ್ ಚೂಸ್ ಮಾಡ್ಬೇಕಾದ್ರೆ ಇವ್ರಿಗೆ ಎಲ್ಲ ಥರದ hair transplantation ಬರುತ್ತಾ, ಎಫ್ ಯು ಇ ಸ್ಕಾಲ್ಪ್ ಬರುತ್ತಾ, ಎಫ್ ಯು ಟಿ ಬರುತ್ತಾ, ಬಾಡಿ ಹೇರ್ ಬರುತ್ತಾ, ಅದೇ ತರಹ ಇವರಿಗೆ ಲಾಂಗ್ ಹೇರ್ ಬರುತ್ತಾ, ಈ ಥರದ್ದೆಲ್ಲ ಕೇಳ್ಕೊಳ್ಬೇಕು. ಕೇಳ್ಕೊಂಡು ಮಾಡೋ ಪರಿಸ್ಥಿತಿನಲ್ಲಿ ನೀವು ಚೂಸ್ ಮಾಡಬೇಕಾಗತ್ತೆ. ಯಾವುದೇ ಡಾಕ್ಟ್ರಿಗೆ ಎಲ್ಲ ಥರದ ಪ್ರೊಸೀಜರ್ಗಳು ಗೊತ್ತಿರಬೇಕು. ಆ ಪೇಷಂಟಿಗೆ ಬೇಕಾದ ಪ್ರೊಸೀಜರ್ನ ಚೂಸ್ ಮಾಡುವಂತಹ ಒಂದು ಅವಕಾಶ ಇರಬೇಕು. ಇದು ಬಹಳ ಮುಖ್ಯ.
ಸೊ ಸಾರಾಂಶವಾಗಿ ಹೇಳಬೇಕು ಅಂತಂದರೆ, ಎಫ್ ಯು ಟಿಗೆ ಇವತ್ತಿನಲ್ಲೂ ಇವತ್ತಿನ ಸಮಯದಲ್ಲೂ ಕೆಲವು ಸನ್ನಿವೇಶಗಳಲ್ಲಿ ಬೇಕಾಗತ್ತೆ. ಇದನ್ನು ಕಲಿಯೋದು ಕಷ್ಟ. ಹಾಗಾಗಿ ಸಾಕಷ್ಟು ಜನ ಡಾಕ್ಟ್ರುಗಳು ಕಲಿತಾ ಇಲ್ಲ. ಆದರೆ ಎಲ್ಲ ಡಾಕ್ಟ್ರುಗಳಿಗೂ ಎಲ್ಲ ಟೆಕ್ನಿಕ್ಗಳು ಗೊತ್ತಿರಬೇಕು. ಅಂಥ ಡಾಕ್ಟ್ರುಗಳನ್ನು ತಾವು ಚೂಸ್ ಮಾಡಬೇಕು. ಈಗ ನಮ್ಮ ಸೆಂಟ್ರ್ ಬಗ್ಗೆ ಹೇಳಬೇಕಾದ್ರೆ, ನಮ್ಮ ಸೆಂಟ್ರ್ನಲ್ಲಿ ನಾವು ನಾಲ್ಕು ಜನ hair transplantation ಸರ್ಜನ್ಸ್ ಇದ್ದೀವಿ. ಇಬ್ಬರು ಪ್ಲಾಸ್ಟಿಕ್ ಸರ್ಜನ್ಸ್, ನಾನು ಡರ್ಮಟಾಲಜಿಸ್ಟ್, ಒಬ್ಬರು ಫೇಶಿಯಲ್ ಪ್ಲಾಸ್ಟಿಕ್ ಸರ್ಜನ್, ಪ್ಲಸ್ ನಮ್ಮ ಹತ್ರ ಬೇರೆ ಅಸಿಸ್ಟೆಂಟ್ ಡಾಕ್ಟರ್ಸ್ ಇವರೆಲ್ಲ ಇದ್ದಾರೆ. ಹಾಗಾಗಿ ನಮಗೆ ಎಲ್ಲ ತರಹದ ಟೆಕ್ನಿಕ್ಗಳು, ಎಲ್ಲ ತರಹದ ಸಲಕರಣೆಗಳು, ಎಲ್ಲ ಥರದ ಟ್ರೀಟ್ಮೆಂಟ್ ಆಪ್ಷನ್ಸ್ ನಮ್ಮ ಹತ್ರ ಇದೆ. ಡ್ರಗ್ಸು, ಟ್ರಾನ್ಸ್ಪ್ಲಾಂಟೇಷನ್, ರೀಜನರೇಟಿವ್ ಥೆರಪಿ, ಹೀಗೆ ಪ್ರತಿಯೊಂದನ್ನು ಯೂಸ್ ಮಾಡಿ ನಾವು ಪೇಷಂಟ್ಗಳಿಗೆ ಉತ್ತಮವಾದ ರಿಸಲ್ಟ್ ಕೊಡೋಕ್ಕೆ ಪ್ರಯತ್ನ ಪಡ್ತೇವೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ಥರದ ವಿಡಿಯೋ ಇನ್ನೂ ವಿಶ್ ಬೇಕಾದರೆ ನಮಗೆ ತಿಳಿಸಿ. Venkat centre dot com visit ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.